ಹೀಗೆ ಇಂಟರ್ನ್ಶಿಪ್ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಿರೋ ಇವರ ಹೆಸರು ಗಿರೀಶ್ ಬದ್ರಗೊಂಡ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕೋರವಾರ ಗ್ರಾಮದವರು. ತಮ್ಮ ಜಿಲ್ಲೆಯಲ್ಲಿಯೇ ಕೃಷಿ ತರಂಗ ಎನ್ನುವ ಸಂಸ್ಥೆಯನ್ನ ಹುಟ್ಟುಹಾಕಿ ದೇಶಕ್ಕೆ ಬೆನ್ನೆಲುಬಾಗಿರೋ ಅನ್ನದಾತನಿಗೆ ಆಸರೆಯಾಗಿ ನಿಂತಿದ್ದಾರೆ. ಸೋಲಾರ್ ಮೂಲಕ ಕಡಲೆ ಕುಡಿ ಚಿವುಟಿ ಸಂಗ್ರಹಿಸುವ ಮಷಿನ್, ಔಷಧಿ ಸಿಂಪಡಿಸಲು ಬಳಕೆಯಾಗುವ ಸೋಲಾರ್ ಪವರ್ ಟ್ರೈಲರ್ ಮಷಿನ್, ನೀರು ವೇಸ್ಟ್ ಆಗದಂತೆ ಬೆಳೆಗಳಿಗೆ ನೀರುಣಿಸಲು ಹೊಸ ತಂತ್ರಜ್ಞಾನದ ಸೆನ್ಸಾರ್ ಕಂಡುಹಿಡಿದಿದ್ದಾರೆ. ಅಂತರ್ಜಲದ ಲಭ್ಯತೆ ಕಂಡುಹಿಡಿಯುವ ಸೆನ್ಸಾರ್ ಕಂಡುಹಿಡಿದಿದ್ದಾರೆ. ಓದಿರೋದು ಕೇವಲ SSLC, ಆದ್ರೆ ಇವರು ಯಾವ ಸೈಂಟಿಸ್ಟ್ಗೂ ಕಮ್ಮಿ ಇಲ್ಲ. ಈ ಮೂಲಕ ರಾಜ್ಯದಲ್ಲೇ ಕೃಷಿ ತಂತ್ರಜ್ಞಾನಿ ಅಂತ ಫೇಮಸ್ ಆಗಿದ್ದಾರೆ.
ಪ್ರಶಸ್ತಿ ಒಂದು ರೀತಿ ನಮಗೆ ಹೊಸ ಹೊಸ ಸಂಶೋಧನೆ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಅಂತ ಅನ್ಕೋಬೋದು. ಈ ದೃಷ್ಟಿಕೋನ ಇಟ್ಕೊಂಡು ನಾವು ಒಂದು ಕೃಷಿ ತರಂಗ ಎಂಬ ಸಂಸ್ಥೆಯನ್ನು ಮಾಡಿದ್ದೀವಿ. ಆ ಸಂಸ್ಥೆಯ ಮುಖಾಂತರ ರೈತರಿಗೆ ತರಬೇತಿ ಕೊಡ್ತಾ ಇದ್ದೀವಿ. ಹಾಗೂ ಯುವಕರಲ್ಲಿಯೂ ಕೂಡ ಕೃಷಿ ಯಾವ ರೀತಿ ವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಮಾಡಬೇಕು, ಆಮೇಲೆ ತಂತ್ರಜ್ಞಾನಗಳು ಯಾವ ರೀತಿಯಲ್ಲಿ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತರಬೇತಿ ಕೊಟ್ಟು ಸಾಕಷ್ಟು ಜನ ರೈತರಲ್ಲೂ ಇದರಲ್ಲಿ ಯಶಸ್ಸು ಕೂಡ ಕಂಡಿದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮ ವೀಕ್ಷಕರಿಗೆ ತಮ್ಮ ಸ್ವಲ್ಪ ಪರಿಚಯ ಹೇಳಬೇಕು ಸರ್.
ನಾನು ಗಿರೀಶ್ ಬದ್ರಗೊಂಡ ಅಂತ, ಸಿಂದಗಿ ತಾಲೂಕು ಕೋರವಾರ. ಈಗ ಪ್ರೆಸೆಂಟ್ಲಿ ಇರೋದು ಬಿಜಾಪುರಲ್ಲಿ.
ಹಾಂ
ಬಿಜಾಪುರಲ್ಲಿ ಕೃಷಿ ತರಂಗ ಫಾರ್ಮ್ ಟೆಕ್ LLP ಒಂದು ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
Krishi Taranga
Farm tech LLP, LLP.
farm tech LLP. ಹಾಂ ಸರ್.
ಅದರ ಮುಖಾಂತರ ಕೃಷಿ ಸಂಶೋಧನೆಗಳನ್ನು ಮಾಡ್ತಾಯಿದ್ದೀವಿ. ಕೃಷಿ ಯಂತ್ರೋಪಕರಣಗಳ ತಯಾರು ಮಾಡಿ ರೈತರಿಗೆ ಒದಗಿಸ್ತಾ ಇದ್ದೀವಿ. ಇಲ್ಲಿ ಆಕಾಶವಾಣಿ ಕೇಂದ್ರ ಹತ್ರ ಇದೆ ನಮ್ಮ ಸಂಸ್ಥೆ.
ಹಾಂ, ರೈಟ್ ಸರ್. ಇದು ವಿಜಾಪುರಕ್ಕೆ ಆಕಾಶವಾಣಿ ಕೇಂದ್ರದ ಹಿಂದ್ಗಡೆ ಬಂತು ಸರ್. ಇದು ಓಣಿ ಸ್ಟ್ರೀಟ್ ಹೆಸರು ಏನಂತಾರೆ?
ಇದು ಸ್ಟ್ರೀಟ್ ಹೆಸರು ಇದು ಜೈನಾಪುರ್ ಮುಳುಗಡೆ ಏರಿಯಾ, ಮಲ್ಲಿಕಾರ್ಜುನ ನಗರ ಅಂತಾರೆ ಇದಕ್ಕೆ.
ಇದಕ್ಕೆ ಮಲ್ಲಿಕಾರ್ಜುನ ನಗರ ಅಂತಾರೆ. ಎಕ್ಸಾಕ್ಟ್ಲಿ ರೈಲ್ವೆ ರೇಡಿಯೋ ಸ್ಟೇಷನ್ನದ್ದು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹೋದಲ್ರಿ ಸರ್ ಅಲ್ಲಿ? ಹಾಂ, ಅದ್ರ ಹಿಂದಿನ ರಸ್ತೆ ಈ ಬರೋದು.
ಹಾಂ, ಇನ್ಕಮ್ ಟ್ಯಾಕ್ಸ್ ರಸ್ತೆ, ring road, bypass ring road.
ಹಾಂ, Ring, ಹಾಂ, ಬೈಪಾಸ್ ರಿಂಗ್ ರೋಡ್ನ. ಹ್ಞೂ ಸರ್, ಈಗ ನಿಮ್ಮ ಸಾಧನೆ, ನಾನು ಎಷ್ಟು ತನಕ ನಿಮ್ಮ ಲೆಕ್ಚರ್ ಕೇಳಿದೆ, ಇದು ಕೇಳಿದೆ, ನನಗೂ ಅಷ್ಟು ಗೊತ್ತಿದ್ದಿತ್ತಿಲ್ಲ ಇಷ್ಟು ಮಾಡೋದು.
ನಿಮಗೆ ಫಸ್ಟಿಗೆ ಧನ್ಯವಾದಗಳನ್ನು ಲಾಸ್ಟಿಗೆ ಹೇಳ್ತಾರೆ ಎಲ್ಲರೂ, ನೀವು ಫಸ್ಟಿಗೆ ಧನ್ಯವಾದಗಳನ್ನ ಹೇಳ್ತಾ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೀವು.
ಓಕೆ.
ಸರ್, ಇದು ಏನು ನೀವು ವೃತ್ತಿ ಅದಲ್ಲ, ಇನೋವೇಷನ್ ವೃತ್ತಿ ಯಾವ ಯಾವ ಫೀಲ್ಡ್ನಾಗ ಮಾಡ್ತೀರಿ ಸರ್ ನೀವು?
ಹ್ಞೂ ಹ್ಞೂ ಸರ್, ಇನೋವೇಷನ್ ಅಂದ ತಕ್ಷಣ ನಾನು ಒಂದೇ ಫೀಲ್ಡಲ್ಲಿ ಇಲ್ಲ.
ಹ್ಞೂ
ಇವತ್ತು ಮೆಡಿಕಲ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಫುಡ್ ಇಂಡಸ್ಟ್ರಿ ಆಗಿರ್ಬೋದು, ಬಯೋಟೆಕ್ನಾಲಜಿ ಆಗಿರ್ಬೋದು.
ಹ್ಞೂ ಹ್ಞೂ ಹಾಂ ಸರ್. ಸರಿ ಸರ್.
ಈಗ ಸಂಶೋಧನೆ ಅಂದ ತಕ್ಷಣ ಈಗ ನಾವು ಅಡುಗೆ ಮನೆ ಐತಿ ಅಂದಮೇಲೆ ಒಂದೇ ಥರ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲಲ್ಲ, ಎಲ್ಲ ಥರ ಮಾಡ್ಬೋದಲ್ಲ.
ಹ್ಞೂ ಹ್ಞೂ ಸರಿ ಸರ್, ಎಲ್ಲ ಥರ. ಹ್ಞೂ
ಹಾಗೆ ನಮಗೇನು ಸಮಸ್ಯೆ ಇದೆ ಅಲ್ಲ, ಆ ಸಮಸ್ಯೆನ ಫಾಲೋ ಮಾಡ್ಕೊಂಡು ಹೋದಾಗ ಅಲ್ಲಿ ಇನೋವೇಷನ್ ಆಗ್ತದೆ.
ಹ್ಞೂ ಸರಿ ಸರ್.
ಅದು ಯಾವುದೇ ಇದರಲ್ಲಿ ಆಗಲಿ, ಇವತ್ತು ಮೆಕ್ಯಾನಿಕಲ್ ಆಗಲಿ, ಎಲೆಕ್ಟ್ರಾನಿಕ್ಸಲ್ಲಾಗಲಿ, ಇಂಜಿನಿಯರಿಂಗಲ್ಲಾಗಲಿ, ಅಗ್ರಿಕಲ್ಚರಲ್ಲಾಗಲಿ,
ಹ್ಞೂ
ಒಂದಿಲ್ಲ ಒಂದು ಎಲ್ಲದಕ್ಕೂ ಕನೆಕ್ಟ್ ಇದ್ದೇ ಇರ್ತಾವೆ.
ಇದೇ ಇರ್ತಾವೆ ಸರ್.
ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ಸ್ಪೆಸಿಫಿಕ್ ಅದೇ ಡೊಮೇನ್ದಾಗ ಮಾಡಬೇಕು ಇದು ಅಂತೇನಿಲ್ಲ.
ಹ್ಞೂ
ನಾವು ಅಡುಗೆ ಮಾಡೋದ್ರಲ್ಲಿ ಸುದಕ್ಕೆ ಇನೋವೇಷನ್ ಮಾಡ್ತಿರ್ತೀವಿ.
ಸರಿ ಸರ್. ಈಗ ನಿಮ್ಮ ಎಜ್ಯುಕೇಷನ್ 10th class ಅಂತ ಕೇಳಿದೆ ಸರ್.
ಹ್ಞೂ
ಈ ಫೀಲ್ಡಿಗೆ 10th ಕ್ಲಾಸ್ನಿಂದ ಈ ಫೀಲ್ಡಿಗೆ ಬರ್ಬೇಕಾದ್ರೆ ದೊಡ್ಡ ದೊಡ್ಡ ಇಂಜಿನಿಯರು, ದೊಡ್ಡ ದೊಡ್ಡ ಸಾಧಕರು, ಅಂದ್ರೆ ದೊಡ್ಡ ಒಂದು ಎಂಜಿನಿಯರ್ ಒಳಗೆ agriculture, MSc agri, BSc agri ಇವೆಲ್ಲ ಮಾಡಿದವರು ಈ ಫೀಲ್ಡಿಗೆ ಬರಲ್ಲ.
ಹ್ಞೂ
ನೀವು ಓನ್ಲಿ SSLC ಇಟ್ಕೊಂಡು ಈ ಫೀಲ್ಡಿಗೆ ಹ್ಯಾಂಗೆ ಬಂದ್ರಿ ಸರ್?
ಸರ್, ನನಗಿದು ಇಂಟ್ರೆಸ್ಟ್ ಥರ್ಡ್ ಸ್ಟ್ಯಾಂಡರ್ಡಿಂದ.
ಹಾಂ ಸರ್.
ಹಂಗಂದರೆ ನನಗೆ ನಾನು ಜಾಸ್ತಿ ಕ್ವಶನ್ಸ್ ಕೇಳೋದು.
ಹಾಂ ಸರ್.
ಇದು ಈಗ ಏನೇ ಒಂದು ರೇಡಿಯೋ, ಮನ್ಯಾಗ ರೇಡಿಯೋ ಇತ್ತಂದ್ರೆ ಇದು ಹ್ಯಾಂಗೆ ಹಾಡ್ತದೆ, ಇದಕ್ಕೆ ಹಾಡು ಎಲ್ಲಿಂದ ಬರ್ತಾವೆ, ಅವ್ರು ಎಲ್ಲಿ ಎಷ್ಟು ದೂರದಿಂದ ನಿಂತು ಹಾಡ್ತಾರೆ, ಅದು ನಮ್ಮ ರೇಡಿಯೋದಾಗ ಯಾಕೆ ಬರ್ತದೆ, ಹೀಗೆಲ್ಲ ಕ್ವಶನ್ ಕೇಳೋದು.
ಹ್ಞೂ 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 ಹಾಂ ಸರ್.
ಕೆಲವೊಬ್ರು ಸರಿ ಆನ್ಸರ್ ಕೊಡೋರು, ಕೆಲವೊಬ್ರು ತಪ್ಪು ಆನ್ಸರ್ ಕೊಡೋರು.
ಹ್ಞೂ
ಬಟ್ ಆ ಸರಿ ಆನ್ಸರ್ ಸಿಗೋ ತನಕನೂ ಬಿಡ್ತಿದ್ದಿಲ್ಲ.
ಹ್ಞೂ
ಹೀಗಾಗಿ ನಾ ಸಣ್ಣವಿದ್ದಾಗ ನನ್ನ
ಸರ್, ಆದಷ್ಟು ಅಲ್ಲಿ ನೋಡಿ ಹೇಳಿ ಅಂದ್ರೆ.
ಸಾಯಂಕಾಲ ಯಾರೂ ನನ್ನ ಹತ್ರ ಮಲಗ್ತಾ ಇರಲಿಲ್ಲ.
ಹಾಂ ಸರ್.
ಯಾಕಂದ್ರೆ ನಾನು ತಲೆ ತಿಂತಿದ್ದೆ ಅವರು ಕ್ವಶನ್ಸ್ ಕೇಳೋದು, ಪ್ರತಿಯೊಂದು ಕ್ವಶನ್ ಕೇಳೋದು, ಏನಾಯ್ತು, ಆಮೇಲೆ ಅದ್ರ ಜೊತೆಗೆ ಇಲಿಬಿ ಯಾಕೆ ಅಷ್ಟು ಸಣ್ಣದಿರ್ತದೆ, ಆನೆ ಯಾಕೆ ಅಷ್ಟು ದೊಡ್ಡದಿರ್ತದೆ, ಹಿಂಗೆ ಕೇಳೋದು ಕ್ವಶನ್.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹಾಂ ಸರ್.
ಅವಾಗ ನಮಗೆ ಬರ್ತಕ್ಕಂಥ ಉತ್ತರ ಏನಂದ್ರೆ, ಆನೆ ಜಾಸ್ತಿ ತಿಂತದ ದೊಡ್ಡದದ, ಇರಿಬಿ ಕಡಿಮೆ ತಿಂತದ ಸಣ್ಣದನವರು.
ಹಾಂ ಹಾಂ
ಅದಕ್ಕೆ ಮತ್ತೆ ಹೆಂಗೆ ನಾವು ಕ್ವಶನ್ ಕೇಳಿದ್ರೆ, ಇರಿಬಿನೂ ಜಾಸ್ತಿ ತಿಂದು ಆನೆ ದೊಡ್ಡದು ಯಾಕಾಗಿಲ್ಲ,
ಹಾಂ ಹಾಂ ಸರ್.
ಹಿಂಗೆ ಕೇಳೋದು ಕ್ವಶನ್.
ಅದೇ ಸರ್.
ಹಿಂಗೆ ಕೇಳೋದ್ರಿಂದ ನಮಗೆ ಬೈತಿದ್ರು, ನೀ ಭಾಳ ಮಾತಾಡ್ತಿ, ನೀ ಭಾಳ ಕ್ವಶನ್ ಕೇಳ್ತಿ, ಹಿಂಗತ್ತ ಹೇಳಿ ಭಾಳ ಇದನ್ನು ಮಾಡ್ತಿದ್ರು.
ಹ್ಞೂ ಹ್ಞೂ
ಬಟ್ ಒಂದು ಯಾವುದೋ ಒಂದು ತಿಳ್ಕೊಬೇಕನ್ನೋ ಕ್ಯೂರಿಯಾಸಿಟಿ ಏನದಲ್ಲ, ಅದು ನಮ್ಗೆ ಈ ಲೆವೆಲಿಗೆ ತಂದು ನಿಲ್ಸ್ಯದ ಸರ್.
ಹಾಂ ಸರ್. ಸರಿ ಸರ್. ನೀವು ಇನೋವೇಷನ್ ಈಗ ಕೆಲವೊಂದು ನೀವು ಮುಖ್ಯ ಇನೋವೇಷನ್, ಯಾಕಂದ್ರೆ ನಾ ಸಾಹೇಬ್ರ ಬಗ್ಗೆ ಯಾಕೆ ನೀವು ಮುಂಚೆ ಹೇಳ್ತಾ ಇದ್ದೀನಿ, ಇದು ನುಡಿ ಹೇಳಿ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ.
ನೀವು ಆ್ಯಕ್ಚುಲಿ ಪ್ರಶಸ್ತಿಗಳ ಬಗ್ಗೆ ಹೇಳಿರಿ ಮೊದಲು. ಎಷ್ಟು ಪ್ರಶಸ್ತಿಗಳನ್ನು ಗೆಟ್ ಮಾಡಿರಿ?
ಒಂದು ನ್ಯಾಷನಲ್ ಇನೋವೇಷನ್ ಅವಾರ್ಡ್ ತೊಗೊಂಡಿದ್ವಿ 2015ರಲ್ಲಿ ಬೋರ್ವೆಲ್ ಸ್ಕ್ಯಾನರ್ಗೆ.
2015ರಲ್ಲಿ ನ್ಯಾಷನಲ್ ಇನೋವೇಷನ್ ಅವಾರ್ಡ್, ನ್ಯಾಷನಲ್ ಅಂದರೆ ಕೆಲವೊಂದು ಸಂಶೋಧನೆಗಳು, ಹಾಂ, ಸಂಶೋಧನೆಗಳಂತಾರೆ ಕನ್ನಡದಾಗಿದ್ರೆ.
ಹಾಂ ಹಾಂ ಹ್ಞೂ. ಸಂಶೋಧನೆಗಳು. ಹ್ಞೂ
ಸಂಶೋಧನೆಯೊಳಗೆ ಕೇಂದ್ರ ಸರ್ಕಾರ ಪ್ರಶಸ್ತಿಯನ್ನು ತೊಗೊಂಡ್ರು ಸಾಹೇಬರು.
ಹ್ಞೂ.
ಇದು ಮೇನ್ 2015ರೊಳಗೆ. ಮುಂದೆ ಸರ್?
ಮುಂದೆ ಅದಾದ ನಂತರ ಇಂಟರ್ನ್ಯಾಷ್ನಲ್ ಅವಾರ್ಡ್ ಪುಣೆದೊಳಗೆ ಇಂದಿರಾ ಕಾಲೇಜ್ದವರು ಅವಾರ್ಡ್ ಕೊಟ್ಟರು, ಇಂಟರ್ನ್ಯಾಷ್ನಲ್ ಅವಾರ್ಡ್.
ಹ್ಞೂ, ಯಾವ ವಿಷಯ ಒಳಗೆ ಕೊಟ್ಟರು ಸರ್?
ಅದು 2015, ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ, 15 ಆಸ್ಪಾಸ್, 16 6.
ಹಾಂ ಸರ್, 15 ಆಸ್ಪಾಸ್.
ಹ್ಞೂ.
ಅದು ಯಾವ್ದು ರೀ? ಪೂನಾದೊಳಗೆ ಇಂಟರ್ನ್ಯಾಷನಲ್ ಅವಾರ್ಡ್.
ಹಾಂ, ಇಂದಿರಾ ಕಾಲೇಜ್ದವರು ಆರ್ಗನೈಸ್ ಮಾಡಿದ್ದು ಇಂಟರ್ನ್ಯಾಷ್ನಲ್ ಅವಾರ್ಡ್.
ಹಾಂ ಸರ್. ಮತ್ತು ರೀ?
ಅದಾದ ನಂತರ ರೋಟ್ರಿ ಕ್ಲಬ್ಬಿಂದ
ರೋಟ್ರಿ ಕ್ಲಬ್ದಿಂದ ಅವಾರ್ಡ್ ಬಂತು ರೀ.
ಅವಾರ್ಡ್, ಮೈಸೂರು ಇದ್ರದ್ದು ಅಲ್ಲಿಂದ.
ಹಾಂ ಹಾಂ ಸರ್, ಮೈಸೂರು ರೋಟ್ರಿ ಕ್ಲಬ್. ಹಾಂ ಸರ್, ನೆಕ್ಸ್ಟ್.
ಹಾಂ, ಅದಾದ ನಂತರ ಅದಾಗಿಂದ ಸಾಕಷ್ಟು ಸಣ್ಣ ಪುಟ್ಟ ಪ್ರಶಸ್ತಿಗಳು ಬಂದಾವೆ.
ಹಾಂ,
ಪ್ರಶಸ್ತಿಗಳು ಈಗ ನಮ್ಮ ಮೇನ್.
ಮೇನ್ ಈಗ ನಿಮ್ಮ ಪ್ರಶಸ್ತಿ Central government ಅಂತ ಹೇಳಿದ್ರಿ, ಇಂಟರ್ನ್ಯಾಷನಲ್ ಅಂತ ಹೇಳಿದ್ರಿ, ರಾಜ್ಯ ಸರ್ಕಾರದ ಯಾವಾದರೂ ಪ್ರಶಸ್ತಿಗಳು ಬಂದವ್ರಿ ಸರ್?
ಹಾಂ, ಇಲ್ಲ, ರಾಜ್ಯ ಸರ್ಕಾರದ ಯಾವುದೂ ಪ್ರಶಸ್ತಿ ಬಂದಿಲ್ಲ.
ಹಾಂ ಸರ್.
ನಮಗೆ ಏಷ್ಯಾನೆಟ್ ಸುವರ್ಣ ಚಾನಲಿಂದ ಶ್ರೇಷ್ಠ ರೈತ ರತ್ನ ಪ್ರಶಸ್ತಿ ಕೊಟ್ಟರು.
ಏಷ್ಯಾ ಸುವರ್ಣ ನೆಟ್ವರ್ಕ್ ದೊಡ್ಡದದು.
ಹಾಂ ರೀ,
ಆ ನೆಟ್ವರ್ಕ್ದಿಂದ ಏನು ಕೊಟ್ಟರು ಸರ್?
ರೈತ ರತ್ನ ಪ್ರಶಸ್ತಿ.
ರೈತ ರತ್ನ ಪ್ರಶಸ್ತಿ ಬಂದದ ಸಾಹೇಬರಿಗೆ.
ಹ್ಞೂ
ಹಾಂ, ಇದಕ್ಕಿಂತ ದೊಡ್ಡದೇನು ಹೇಳ್ರಿ? ನಾ ಕೆಲವೊಂದು ಹೇಳ್ತಾ ಇದ್ದೀನಿ. ಯಾಕೆ ನಾ ಮೊದಲಿಗೆ ಇದು ಪ್ರಶಸ್ತಿಗಳು ಹೇಳ್ದಂದ್ರೆ, ನಾ ಇಂಟರ್ವ್ಯೂ ತೊಗೊಂಡು ಮುಂದಿನ ಸಬ್ಜೆಕ್ಟ್ ನೀವು ತಲೆಯೊಳಗೆ ಇಷ್ಟು Central government, international, Asia Suvarna ನ್ಯೂಸಿಂದ ಪ್ರಶಸ್ತಿ ತೊಗೊಂಡ್ರಂದ್ರೆ ಇವ್ರು ಏನು ಮಾಡ್ಯಾರ ಅನ್ನೋದು ನಿಮ್ಮಲ್ಲಿ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ.
ಹ್ಞೂ
ಅದಕ್ಕೆ ಕೇಳ್ತಾ ಇದ್ದೀನಿ ಸರ್, ನೀವು ಮಾಡಿದ ಕೆಲವೊಂದು ಮುಖ್ಯ ಸಂಶೋಧನೆಗಳು ಏನೇನು ಸ್ವಲ್ಪ ವೀಕ್ಷಕರಿಗೆ ಹೇಳ್ರಿ ಸರ್.
ಹ್ಞೂ. ಒಂದನೇದು ಮೊದಲನೇದಾಗಿ ಬೋರ್ವೆಲ್ ಸ್ಕ್ಯಾನರ್ ಅಂತ ಡೆವಲಪ್ ಮಾಡಿದ್ದೆ.
ಹಾಂ,
ಅದಾದ ನಂತರ
ಇಲ್ಲ ಸರ್, ಬೋರ್ವೆಲ್ ಸ್ಕ್ಯಾನರ್ ಅಂದ್ರೆ ರೈತರಿಗೆ ತಿಳಿಬೇಕಲ್ರಿ ಸರ್.
ಬೋರ್ವೆಲ್ ಸ್ಕ್ಯಾನರ್ ಅಂದ್ರೆ ನೀರಿನ ಮಟ್ಟ ಅಳೆಯೋದು, ಅಳೆಯೋ ಯಂತ್ರ ಅದು.
ಹಾಂ ಹಾಂ, ಈಗ ಏನು ಮಾಡ್ತಾರೆ ಸರ್? ತೆಂಗಿನಕಾಯಿ ತೊಗೊಂಡು ಬರ್ತಾರೆ, ಅದನ್ನು ನೋಡ್ತಾರೆ, ಇದ್ರ ನೋಡ್ತಾರೆ.
ಇಲ್ಲ, ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಅದ.
ಹಾಂ ಸರ್.
ನಮ್ಮದು ಬೋರ್ವೆಲ್ ಸ್ಕ್ಯಾನರ್ ಅಂದ ತಕ್ಷಣ ನೀರು ಕಂಡು ಹಿಡಿಯೋ ಮಷೀನ್ ಅಲ್ಲ ಮೊದಲನೇದಾಗಿ.
ಹಾಂ ಹಾಂ ಸರ್. ಹಾಂ
ಕೊರೆದಿರೋ ಬೋರಲ್ಲಿ ನೀರಿನ ಪ್ರಮಾಣ ಎಷ್ಟದ ಅಂತ ತಿಳಿಯೋದು, ಅದರಲ್ಲಿ ಸ್ಟಾಕ್ ವಾಟ್ರ್ ಐತೋ ರೆಗ್ಯುಲರ್ ಸೋರ್ಸ್ ಐತೋ ಅಂತಂತ ಹೇಳಿ.
ಹಾಂ ಸರ್. ತಿಳಿದು. ಅದು ಹ್ಯಾಂಗೆ ನೇಚರ್ ಆಫ್ ವರ್ಕ್ ಏನು ರೀ ಅದು?
ಅದು ವರ್ಕ್ ಅಂದ್ರೇನು, ಬೋರ್ವೆಲ್ ಕೊರ್ಸಿದಾದ್ಮೇಲೆ ಅದ್ರ ಒಳಗಡೆ ಪೂರ್ತಿ ಕೆಳಗೆ ಹೋಗಿ ಮ್ಯಾಲೆ ಬಂದುಬಿಡ್ತೈತೆ ಅದು ಮಷೀನ.
ಹಾಂ ಹಾಂ
ಅಲ್ಲಿ ಬಂದಿದ್ದು ಎಲ್ಲ ಇನ್ಫಾರ್ಮೇಷನ್ ತೊಗೊಂಬರ್ತದೆ. ವಾಟ್ರ್ ಪ್ರೆಷರ್ ಎಷ್ಟದ, ಎಷ್ಟು ಫ್ಲೋ ಅದ, ಎಷ್ಟು ಡೈರೆಕ್ಷನ್ ವಾಟ್ರಲ್ಲ ಎಷ್ಟು ಸ್ಪೀಡಲ್ಲಿ ಮೂವ್ ಆಗಾಕತ್ತದ, ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ಬರ್ತದೆ.
ಹಾಂ
ಆ ಬೇಸಿಸ್ ಮೇಲೆ ನಾವು ರೈತರಿಗೆ ಸಜೆಸ್ಟ್ ಮಾಡ್ತೀವಿ, ಎಷ್ಟು HP motor ಬಿಡಬೇಕು, ಎಷ್ಟು ಡೆಪ್ತ್ ಬಿಡಬೇಕು.
ರೈಟ್ ಸರ್.
ಆಮೇಲೆ ಸ್ಟಾಕ್ ವಾಟ್ರ್ ಇತ್ತಂದ್ರೆ ನಿಮ್ಗೆ ಎಷ್ಟೋ ದಿವ್ಸ ನೀರು ಬರ್ತದೆ, ಮುಂದೆ ಬಂದ್ ಆಗ್ತದೆ.
ಹಾಂ ಹಾಂ.
ಅದನ್ನೆಲ್ಲ ಗೈಡ್ ಮಾಡಿ ಅವ್ರದ್ದು ಲಾಸನ್ನು ಅವಾಯ್ಡ್ ಮಾಡೋದು.
ಅಂದ್ರೆ ಈಗ ರೈತ ಒಂದು ಬೋರ್ ಕೊರೆಸ್ದ ಅಂದ್ರೆ ಅದರೊಳಗೆ ನೀರಿನ ಪ್ರಮಾಣ ಏನು ಅನ್ನೋದು ಹೇಳ್ತೀರಿ ನೀವು ರೈತರಿಗೆ.
ಹೇಳ್ತೀವಿ ಅಷ್ಟೇ.
ಹೌದು ಸರ್.
ಹ್ಞೂ
ಬಟ್ ನೀರು ಯಾವ ಭೂಮಿಯೊಳಗೆ ಎಲ್ಲಿದೆ, ಈಗ ಒಂದು ಜಪನೀಸ್ ಟೆಕ್ನಿಕ್ ಬಂದೈತೆ ಸರ್, ನಾ ಯೂಟ್ಯೂಬ್ನಾಗ ನೋಡಿದೆ.
ಹ್ಞೂ
ಅವರು ತಿರುಗಾಡಿ ಆ ಟೆಕ್ನಿಕ್ ಮೇಲೆ ಎಕ್ಸಾಕ್ಟ್ಲಿ 4 ಇಂಚ್ ನೀರು ಎಲ್ಲಿದೆ, 3 ಇಂಚ್ ಆ ಮಷಿನ್ ಮೇಲೆ ಕಂಡು ಹಿಡಿತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನಾದರೂ ನೀವು ಕರೆಕ್ಟಾನ
ಇಲ್ಲ, ನನಗೆ ಅದ್ರ ಬಗ್ಗೆ ಅಷ್ಟು ಗುರ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ,
ಬಟ್ ನಾನು ವರ್ಕ್ ಮಾಡಿರೋದು ಈ ನಮ್ಮ ಸೆನ್ಸರ್ಸ ಒಳಗೆ ಹೋಗಿ ಸ್ಕ್ಯಾನ್ ಮಾಡಿ ಬರ್ತದೆ.
ರೈಟ್ ಸರ್. ಈಗ ನೆಕ್ಸ್ಟ್ ಇನ್ನೊಂದು ಸಂಶೋಧನೆ ಬಗ್ಗೆ ಹೇಳಿರಿ.
ನೆಕ್ಸ್ಟ್ ಸಂಶೋಧನೆ ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಕೆಲವೊಂದು ಸಲಕರಣೆಗಳು ಮಾಡಿದ್ದೀವಿ.
ಹಾಂ, ಹೇಳಿರಿ ಯಾವ್ಯಾವ?
ಕಡ್ಲಿ ಕುಡಿ ಚುಟು ಮಷಿನ್ ಮಾಡಿದ್ದೀವಿ.
ಕಡ್ಲಿ.
ಕಡ್ಲಿ ಕುಡಿ ಚುಟೋದು ಅಂದರೆ ಆ್ಯಕ್ಚುಲಿ ಕಡ್ಲಿ ಕುಡಿ ಚುಟೋದು ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಅದು ಬೆಳೆ ಗಿಡ್ಡ ಇರ್ತದೆ, ಮುಂದೆ ಹುಡ್ಕೋತೆ ಹೋಗ್ಬೇಕು.
ಹಾಂ, ಹ್ಯಾಂಗೆ ಮಾಡುತ್ತೀರಿ ಸರ್ ಅದು? ಹ್ಞೂ
ಅದನ್ನು ಕೂತು ಮುಂದೆ ಹೋಗೋದು ತುಂಬ ತ್ರಾಸ.
ಹ್ಞೂ ಹಾಂ
ಆಮೇಲೆ ಅದು ಮಾಡ್ಲಿಕ್ಕೂ ಒಲ್ಲೆತ್ತಾರೆ ಭಾಳ ಲೇಬರ್ಸ್ಗಳು.
ಹಾಂ ಸರ್.
ಆಮೇಲೆ ಲೇಬರ್ ಸಿಕ್ಕರೂ ಟೈಮು ಭಾಳ ತೊಗೋತದೆ ಅದು.
ಸರಿ ಸರ್.
ಆಮೇಲೆ ಆ ಕಡ್ಲಿ ಹುಡ್ದಂಥ ಪಲ್ಯಗೆ ಬೇಡಿಕೆಯೂ ಜಾಸ್ತಿ ಅದ.
ಸರಿ ಸರ್.
ಹೀಗಾಗಿ ನಾವೇನು ಮಾಡಿದೇವೆ, ಸೋಲಾರ್ ಆಧಾರಿತ ಒಂದು ಮಷಿನ್ ರೆಡಿ ಮಾಡಿ ಅದ್ರ ಮುಖಾಂತರ ಕಡ್ಲಿ ಪಲ್ಯ ಉಡಿಯೋಂಗೆ ಮಾಡಿದ್ದೀವಿ.
ಹಾಂ ಸರ್.
ಅದು ಆಲ್ರೆಡಿ ಸಕ್ಸಸ್ ಆಗ್ಯದ.
ಹಾಂ.
ಎಲ್ಲ ಕೃಷಿ ಇಲಾಖೆಗಳಿಗೆ, KVKಗಳಿಗೆಲ್ಲ ಅದನ್ನು ಕೊಟ್ಟಿದ್ದೀವಿ ಮಷಿನ.
ಹ್ಞೂ ಕೊಟ್ಟಿರಿ. ಹಾಂ,
ಅದ್ರ ರೆಸ್ಪಾನ್ಸ ರಿಸಲ್ಟ್ ಭಾರಿ ಚಲೋ ಬಂದದ.
ಸರಿ ಸರ್. ಹಾಂ, ಈಗ ಸರ ಅದನ್ನು ಈ ಕೃಷಿ ಮಷಿನ್ ಅದು ಕಡ್ಲಿ ಚೂಟೋದಕ್ಕೆ ಒಂದೇ ಬರುತ್ತಾ ಅಥವಾ ಮತ್ತೆ ಬೇರೆ ಬೇರೆಕ್ಕೂ ಉಪಯೋಗ ಮಾಡ್ಬೋದು?
ಕಡ್ಲಿ ಚೂಟೋ ಟೈಮಲ್ಲಿ ಕಡ್ಲಿ ಚೂಟ್ಲಾಕ ಅಷ್ಟೇ ಬರ್ತದೆ.
ಹಾಂ,
ಉಳ್ದಿದ್ದ ಟೈಮಲ್ಲಿ ಆ್ಯಸ್ ಎ ಪವರ್ ಬ್ಯಾಂಕ್, ಸೋಲಾರ್ದು ಒಂದು ಪವರ್ ಬ್ಯಾಂಕ್ ಥರ ಬರ್ತೈತಿ. ಅದು ಕನೆಕ್ಟ್ ಮಾಡಿ ನೀವು ಮನ್ಯಾಗ ಲೈಟ ಇದಕ್ಕೆ ಯೂಸ್ ಮಾಡ್ಕೋಬೋದು ಅಷ್ಟೇ.
ಅಷ್ಟೇ. ಈಗ ಕಡ್ಲಿ ಹಾಕಿದ್ರೆ ಅಷ್ಟೇ ಅದನ್ನು ಉಪಯೋಗ ಮಾಡ್ಬೋದು.
ಕಡ್ಲಿ ಹಾಕಿದ್ರೆ ಅಷ್ಟೇ ಅದು ಯೂಸ್ ಆಗ್ತದೆ.
ಹಾಂ
ಉಳ್ದಿದ್ದ ಟೈಮ್ದಾಗ ಅದಕ್ಕೆ ಸ್ಪ್ರೇ ಮಾಡೋಕೆ ಸಣ್ಣ ವೆಜಿಟೇಬಲ್ ಅದು ಏನು ಹಾಕಿದ್ರಂದ್ರೆ ಅಂಥ ಇದರಲ್ಲಿ ನಡು ಸ್ಪ್ರೇ ಮಾಡ್ಲಾಕೂ ಯೂಸ್ ಮಾಡ್ಕೊಳಕ್ಕೆ ಬರ್ತೈತೆ ಅದು.
ಹಾಂ, ಸರಿ ಸರ್, ಸರಿ ಸರ್. ಹಾಂ, ಈಗ ಇನ್ನೊಂದು ಏನಪ್ಪ ಅಂದ್ರೆ, ಈಗ ನೀವು ಇದೇನು ಕೊಡ್ತಿರಲ್ಲ ಕಡ್ಲಿ ಮಷಿನ್ನು, ಇದು ಒಂದೇ ಟೈಪ್ ಅದು ಎರಡು ಟೈಪ್ ಅವ್ರಿ?
ಇದರಲ್ಲಿ ಎರಡು ಟೈಪ್ ಬರ್ತವೆ. ಒಂದು single line single row machine ಅಂತ ಬರ್ತದೆ, ಇನ್ನೊಂದು 3 ರೋ ಮಷಿನ್ ಅಂತ ಬರ್ತದೆ.
ಹಾಂ.
ಸಿಂಗಲ್ ರೋ ಮಷಿನ್ ಬಂದು ಒಂದೇ ಸಾಲು ತೊಗೊಂಡು ಹೋಗ್ತದೆ.
ಹ್ಞೂ
3 ರೋ ಮಷಿನ್ ಬಂದುಬಿಟ್ಟು 3 ಸಾಲು ತೊಗೊಂಡು ಹೋಗ್ತದೆ.
ಹ್ಞೂ
ಸಿಂಗಲ್ ರೋ ಮಷಿನ ಒಂದು ದಿವಸಕ್ಕೆ 3 ಎಕರೆ ಮಾಡಿದರೆ 3 ಸಾಲಿಂದು ಒಂದು ದಿವ್ಸಕ್ಕೆ 9 ಎಕರೆ ಮಾಡ್ತದೆ.
ಹ್ಞೂ 9 ಎಕರೆ.
9 ಎಕರೆ ಸಿಂಗಲ್ ಲೈನ್ದು 120 kg collect ಆದರೆ ಅದು ಒಂದು ದಿವ್ಸಕ್ಕೆ 9 ಎಕರೆ ಮಾಡಿ 360 kg leaves collect ಆಗ್ತದೆ.
ಹಾಂ ಸರಿ ಸರ್.
ಅದನ್ನು ಒಂದು ರೈತರಿಗೆ ಲಾಭದಾಯಕ ವ್ಯಾಲ್ಯೂ ಎಡಿಷನ್ ಆಗ್ತದೆ.
ಅದರ ರೇಟ್ ಏನವ್ರಿ ಸರ್ ಈಗ ಪ್ರೆಸೆಂಟ್ ರೇಟ್? ನಾಳೆಗೆ ಹೆಚ್ಚಾಗ್ಬೋದು, ಅದೇನಿಲ್ಲ.
ಈ present single row machine rate ಬಂದುಬಿಟ್ಟು ನಮಗೆ 8,000 400ದು ಆಗ್ತೈತಿ.
ಈಗ present ಹಾಂ.
ಅದು 3 ರೋಸ್ ಮಷೀನ 24,000 ಪ್ಲಸ್ GST ಅದು ಸೇರಿ ಅದ.
GST plus GST ಅದು. ಬಟ್ ಅದನ್ನು ರೈತರು ಪಡಿಬೇಕಾದ್ರೆ ಅವರು ಕೃಷಿ ಕೇಂದ್ರಕ್ಕೆ ಹೋಗ್ಬೇಕಾ, ನಿಮ್ಮ ಬೇರೆ ಇದಕ್ಕೆ ಬರ್ಬೇಕಾ ಅವ್ರು?
ಇಲ್ಲ, ಕೃಷಿ ಕೇಂದ್ರದಲ್ಲಿ ಅದರ ಅನುಭವ ತೊಗೋಬೋದು ಅವ್ರು. ಆಲ್ರೆಡಿ ಅಲ್ಲಿ ಮಷಿನ್ ಇರ್ತಾವು, ಹೆಂಗೆ ಏನಂತ ಹೇಳಿ.
ಹಾಂ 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 ಹ್ಞೂ
ಆಮೇಲೆ ನಮ್ಮನ್ನು ಸಂಪರ್ಕ ಮಾಡಿ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ರೈತರಿಗೆ ಮಾಡಿ ಕೊಡ್ತೀವಿ ಅದನ್ನು.
ಮಾಡಿಕೊಡ್ತೀರಿ. ಓಕೆ. ಹಾಂ, ಇದು ಬಿಟ್ಟರೆ ಮತ್ತೊಂದು ಇನ್ವೆನ್ಷನ್ ಏನು ಮಾಡಿರಿ ನೀವು?
ಇದಾದಮೇಲೆ ಬೆಳೆಗೆ ನೀರು ಹಾಯಿಸ್ಬೇಕಾದ್ರೆ ನೀರಿನ ಪ್ರಮಾಣ ಎಷ್ಟು ಇರಬೇಕು, ಅದು ಮಾಯ್ಶ್ಚರ್ ಸೆನ್ಸರ್ ಡಿವೈಸ್ ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಖಾಂತರ ಯಾವ ಬೆಳೆಗೆ ಎಷ್ಟು ನೀರು ಹಾಯಿಸ್ಬೇಕು ಅನ್ನೋದು ತಿಳ್ಕೊಬೋದು ರೈತರು.
ತಿಳ್ಕೊಬೋದು ರೀ.
ಅದರಿಂದ ತಮ್ಮ ಸಾಯಿಲ್ ಫರ್ಟಿಲಿಟಿನೂ ಸೇವ್ ಮಾಡ್ಬೋದು.
ಹ್ಯಾಂಗೆ ರೀ ನಮ್ಮ ರೈತರಿಗೆ ಈಗ ರೈತರು ಓದ್ದವರಲ್ಲ, ಸ್ವಲ್ಪ ಅನ್ಎಜುಕೇಟೆಡ್ ಹೆಚ್ಚಿರ್ತದೆ.
ಇರಲಿ.
ಈಗ ಸೆನ್ಸಾರ್ ಮೇಲೆ ಈಗ ಫಾರ್ ಎಕ್ಸಾಂಪಲ್ ನಾನು ನಿಂಬೆ ಗಿಡ ಅವ್ರಿ, ಮಾವಿನ ಗಿಡ ಅವ.
ಹಾಂ ಹಾಂ
ಈಗ ಒಂದು ನಿಂಬೆ ಗಿಡಕ್ಕೆ ಮಾವಿನ ಗಿಡ ಯಾವ ಪ್ರಮಾಣನಾಗ ಬಿಡಬೇಕಂತ ಅವ್ರಿಗೆ ಹೇಳ್ಬೇಕು ರೀ ನೀವು?
ನೋಡಿರಿ, ಅದ್ರಾಗ ಬೇಸ್ಡ್ ಆನ್ ಸಾಯಿಲ್ ಸ್ಟ್ಯಾಂಡರ್ಡ್ ಒಂದೊಂದು ಸಾಯಿಲ್ಗೆ ಒಂದೊಂದು ರೀತಿ ಸ್ಟೋರೇಜ್ ಕೆಪಾಸಿಟಿ ಇರ್ತೈತಿ.
ಹಾಂ ಹಾಂ ಸರಿ ಸರ್.
ಹಂಗೆ ಅದ್ರಾಗ ಸಾಯಿಲ್ ಸ್ಟ್ಯಾಂಡರ್ಡ್ ಸೆಟ್ ಮಾಡಿ ಕೊಡ್ತೀವಿ.
ಹ್ಞೂ
ಆಮೇಲೆ ಎಷ್ಟು ಪರ್ಸೆಂಟೇಜ್ ನೀರು ಬೇಕು, ಯಾವ ಪ್ರಮಾಣದಾಗ ನೀರು ಬೇಕು, ಅದ್ರಾಗ ಟೆಂಪ್ರೇಚರ್, ಹ್ಯುಮಿಡಿಟಿ ಎಲ್ಲ ಥರನೂ ಸೆನ್ಸರ್ಸ್ ಇರ್ತಾವೆ.
ಹ್ಞೂ
ಬೇಸ್ಡ್ ಆನ್ ಎನ್ವೈರ್ಮೆಂಟ್ ಕಂಡೀಷನ್ದೊಳಗೆ ಈ ಪ್ಲ್ಯಾಂಟ್ಗೆ ಎಷ್ಟು ಅದನ್ನೆಲ್ಲ ಡಿಪ್ ಮಾಡಿದ ತಕ್ಷಣ ಇದಕ್ಕೆ ಎಷ್ಟು ಪರ್ಸೆಂಟೇಜ್ ನೀರು ಕೊಡ್ಬೇಕು ಅನ್ನೋದು ಹೇಳ್ಬಿಡ್ತದೆ.
ಸರಿ ಸರ್. ಎಲ್ಲ ಬೆಳೆಗಳಿಗೆ ಏನು ಪರ್ಟಿಕ್ಯುಲರ್ ಬೆಳೆಗಳಿಗೆ ರೀ ಸರ್ ಅದು?
ಸರ್, ಅದರಲ್ಲಿ ಕ್ರಾಪ್ ಲಿಸ್ಟ್ ಇರ್ತೈತಿ.
ಹಾಂ.
ಅಂದ್ರೆ ಲ್ಯಾಂಡಲ್ಲಿ ಬೆಳೆ ಸಣ್ಣದಿದ್ದಾಗ ಎಷ್ಟು ಪ್ರಮಾಣ ನೀರಿರಬೇಕು, ದೊಡ್ಡದಾಗಿಂದ ಎಷ್ಟು ಪ್ರಮಾಣ ಇರಬೇಕು, ಆಮೇಲೆ ಫ್ಲವರಿಂಗ್ ಫ್ರೂಟ್ ಟೈಮ್ದಾಗ ಅದು ಎಷ್ಟು ನೀರು ಕೊಡ್ಬೇಕು ಅನ್ನೋದು ಅದು ಚಾರ್ಟ್ ಇರ್ತದೆ ಅದ್ರಾಗ.
ಹ್ಞೂ ಸರಿ ಸರ್. ಸರಿ ಸರ್. ಸರಿ ಸರ್.
ಆ ಚಾರ್ಟ್ ತಕ್ಕಂಗೆ ಅದಕ್ಕೆ ಬಟನ್ ಸೆಟ್ ಮಾಡಿಟ್ಕೊಂಡು ನೀರು ಉಣಿಸ್ಬೋದು.
ರೈಟ್. ಈಗ 1 ಎಕರೆ ಜಮೀನ್ಗೆ ಇಂತಿಷ್ಟು ಖರ್ಚು ಅಂತ ಬರ್ತಿರ್ಬೇಕಲ್ಲ ರೀ ಸರ್ ಅದು? ಅದು ಸೆಟ್ಟಿಂಗ್ ಹ್ಯಾಂಗೆ ಮಾಡೋದು ರೀ?
ಇಲ್ಲ ಇಲ್ಲ, ಇದು ಪೋರ್ಟೇಬಲ್ ಡಿವೈಸ್.
ಹಾಂ.
ಇದು ಒಂದೇ ತವಲ್ಲಿ ಫಿಕ್ಸ್ ಮಾಡಿ ಕುಂದಿರ್ಸೋದೇನಿಲ್ಲ.
ಹಾಂ.
ಒಂಥರ ಸೆನ್ಸರ್ ಥರ. ಈಗ ನಾವು ಜ್ವರ ಚೆಕ್ ಮಾಡ್ಬೇಕಾದ್ರೆ ಥರ್ಮೋಮೀಟ್ರ್ ಹೆಂಗೆ ಯೂಸ್ ಮಾಡ್ತೀವಲ್ಲ, ಹಂಗೆ ಭೂಮಿಯಲ್ಲಿ ಚೆಕ್ ಮಾಡ್ಲಿಕ್ಕೆ.
ಸರಿ ಸರ್. ಹಾಂ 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 ಹಾಂ.